4 ತಿಂಗಳಲ್ಲಿ ಲೋಕಸಭಾ ಚುನಾವಣೆ. ಕರ್ನಾಟಕದ 28 ಕ್ಷೇತ್ರಗಳಿಗೆ ಅಭ್ಯರ್ಥಿಗಳ ವಿಷಯದಲ್ಲಿ ಕಾಂಗ್ರೆಸ್ಸಿಂದ ಒಂದು ರೀತಿ ಸಮಸ್ಯೆ ಆದರೆ ಬಿಜೆಪಿದ ಇನ್ನೊಂದು ರೀತಿ ಸಮಸ್ಯೆ ಇದೆ. ಕಾಂಗ್ರೆಸ್ನವರಿಗೆ ಅಭ್ಯರ್ಥಿಗಳ ಕೊರತೆ ಇದೆ, ಸೂಕ್ತ ಅಭ್ಯರ್ಥಿಗಳ ಕೊರತೆ ಇದೆ. ಬಿಜೆಪಿಯವರಿಗೆ ಕನಿಷ್ಠ 9, ಗರಿಷ್ಠ 13 ಕ್ಷೇತ್ರಗಳಿಗೆ ಹಾಲಿ ಸಂಸದರ ಹೊರತುಪಡಿಸಿ ಬೇರೆಯವರಿಗೆ ಟಿಕೆಟ್ ಕೊಡಬೇಕು. ಅಲ್ಲಿ ಆಕಾಂಕ್ಷಿಗಳು ಯಾರು ಅಂದರೆ ಬಹುತೇಕ ಕ್ಷೇತ್ರಗಳಲ್ಲಿ ಮಾಜಿ ಶಾಸಕರು, ಕಳೆದ ಸಲ ಚುನಾವಣೆ ಸೋತವರು. 9 ಕನಿಷ್ಠ, 13 ಗರಿಷ್ಠ. ಕಳೆದ ವಿಧಾನಸಭಾ ಚುನಾವಣೆಗಳಲ್ಲಿ ಸೋತಿರುವ ಶಾಸಕರು 4 ವರ್ಷ ಖಾಲಿ ಇರಬೇಕು ಅವರು ಮುಂದಿನ ಚುನಾವಣೆ ತನಕ. ಮಧ್ಯಂತರ ಚುನಾವಣೆ ನಡೆಯೋ ಲಕ್ಷಣ ಅಂತೂ ಇಲ್ಲ, ಆ ನಡೆಯೋದಿಲ್ಲ, ಭಾರಿ ಬಹುಮತದ ಸರ್ಕಾರ ಇದೆ. 4 ವರ್ಷ ಖಾಲಿ ಓಡಾಡೋ ಬದಲು ಒಂದು ಕೈ MP election ಯಾಕೆ ನೋಡಬಾರ್ದು ಅಂತ ಅವರ ಯೋಚನೆ ಇದೆ. ಬಟ್ ಟಿಕೆಟ್ ಕೊಡಬೇಕಲ್ಲ ಹೈಕಮಾಂಡು. 13 ಕ್ಷೇತ್ರಗಳಲ್ಲಿ ಒಂದೊಂದು ಕ್ಷೇತ್ರಕ್ಕೆ ಕನಿಷ್ಠ ಒಬ್ಬ ಮಾಜಿ ಶಾಸಕ ಆಕಾಂಕ್ಷಿ, ಕೆಲವು ಕಡೆ 2 3 ಜನನೂ ಇದ್ದಾರೆ. ಆಕಾಂಕ್ಷಿಗಳಿಗೆ ಕೊಟ್ಟು ಬಿಡ್ತಾರ ಟಿಕೆಟ್ಟು? ಇಲ್ಲ. ಎಲ್ಲಿ ಸಂಘಟನಾತ್ಮಕವಾಗಿ ಬಿಜೆಪಿ ಅಷ್ಟೊಂದು ಸ್ಟ್ರಾಂಗ್ ಇಲ್ವೋ, ಎಲ್ಲಿ ಮಾಜಿ ಶಾಸಕರಿಗೆ ಟಿಕೆಟ್ ಕೊಟ್ಟರೆ ಅವರು ಗೆಲುವಿನ ಲೆಕ್ಕಾಚಾರವನ್ನು ಬದಲಿಸಬಲ್ಲರು, ಎಲ್ಲಿ ಮಾಜಿ ಶಾಸಕರುಗಳ ಫೇಸ್ ವ್ಯಾಲ್ಯೂಗೆ ಓಟ್ ಬರುತ್ತೋ ಅಲ್ಲಿ ಅವರಿಗೆ ಟಿಕೆಟ್ ಕೊಡ್ತಾರೆ. ಎಲ್ಲಿ ಸಂಘಟನೆ ಗಟ್ಟಿಯಾಗಿದೆಯೋ, ಕೆಲವು ಕ್ಷೇತ್ರಗಳು ಬಿಜೆಪಿಯಿಂದ ಯಾರು ನಿಂತರೂ ಗೆಲ್ತಾರಪ್ಪ ಅನ್ನುವಂಥ ಕ್ಷೇತ್ರಗಳಿದ್ದಾವೆ, ಅಲ್ಲಿ ಹೊಸ ಮುಖಗಳಿಗೆ ಮಣೆ ಹಾಕಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಬಿಜೆಪಿ ಹೈಕಮಾಂಡ್ ಇದೆ. 4-5 ಮಾಜಿ ಶಾಸಕರಿಗೆ ಲೋಕಸಭಾ ಟಿಕೆಟ್ ಸಿಕ್ಕರೂ ಸಿಗಬಹುದು ಅಂತ, ಬಟ್ ಅವರು ರಿಸಲ್ಟ್ ಬದಲಾಯಿಸುವಂಗಿರಬೇಕು.
ಯಾವ್ಯಾವ ಕ್ಷೇತ್ರ, ಆಕಾಂಕ್ಷಿಗಳು ಯಾರ್ಯಾರು? ಬೆಂಗಳೂರು ಉತ್ತರ ಸದಾನಂದ ಗೌಡರು ಈಗಾಗಲೇ ಚುನಾವಣಾ ರಾಜಕೀಯದಿಂದ ನಿವೃತ್ತಿ ಘೋಷಣೆ ಮಾಡಿದ್ದಾರೆ. ಸಿಟಿ ರವಿ ಅವರು ಎಲ್ಲೂ ಹೇಳ್ಕೊಂಡಿಲ್ಲ ನಾನು ಆಕಾಂಕ್ಷಿ ಬೆಂಗಳೂರು ಉತ್ತರದ್ದು ಅಂತ. ಅವ್ರು ಯಾರ್ದೋ ಹತ್ರ ಹೋಗಿ ಮಾತಾಡಿದ್ದಾರೆ ಅನ್ನೋ ಮಾಹಿತಿ ಕೂಡ ಇಲ್ಲ. ಆದರೆ ಬೆಂಗಳೂರು ಉತ್ತರದ ಮೇಲೆ ಸಿಟಿ ರವಿ ಅವ್ರಿಗೊಂದು ಕಣ್ಣಿದೆ ಅಂತ ಖಚಿತ ಮೂಲಗಳ ಮಾಹಿತಿ ಹೇಳುತ್ತೆ. ಚಿಕ್ಕಮಗಳೂರಿನಿಂದ ಈ ಸಲ ಚುನಾವಣೆ ಸೋತಿದ್ದಾರೆ, ವಿಧಾನಸಭಾ ಚುನಾವಣೆ. ಏನು ಬಿಜೆಪಿಯ ಮಹಾಮಂತ್ರಿಯಾಗಿದ್ದರು. ಆ ಲೆಕ್ಕಾಚಾರದಲ್ಲಿ ದೆಹಲಿ ಪಾಲಿಟಿಕ್ಸ್ ಗೊತ್ತು. ತುಮಕೂರು GS Basavaraju ಅವರು ಈಗಾಗಲೇ ಘೋಷಣೆ ಮಾಡಿದ್ದಾರೆ, ನಾನು ಈ ಸಲ ನಿಂತ್ಕೊಳ್ಳೋದಿಲ್ಲ ಅಂತ. ವಿ ಸೋಮಣ್ಣ ಬಿಜೆಪಿಯೊಳಗೆ ತೀವ್ರ ಅತೃಪ್ತರು. ಬಿಜೆಪಿ JDS ಮೈತ್ರಿಯ ಆರಂಭಿಕ ಮಾತುಕತೆಗಳ ನಡೆದ ಸಂದರ್ಭದಲ್ಲಿ JDSನಿಂದ ತುಮಕೂರು ಕ್ಷೇತ್ರದ ಪ್ರಸ್ತಾಪ ಹೋದಾಗ ಬಿಜೆಪಿ ಹೈಕಮಾಂಡ್ನವ್ರು ಹೇಳಿದ್ರಂತೆ, ಇಲ್ಲ ಇಲ್ಲ, ಅಲ್ಲಿ ನಾವು ಸೋಮಣ್ಣ ಅವರನ್ನು ಅಕಾಮಡೇಟ್ ಮಾಡಬೇಕಾಗತ್ತೆ ಅಂತ ಹೇಳಿದ್ರಂತೆ. ಜೊತೆಗೆ ಅಲ್ಲಿ ಮಾಧುಸ್ವಾಮಿ ಅವರು ಆಕಾಂಕ್ಷಿ, ಮಸಾಲೆ ಜಯರಾಮ್ ಆಕಾಂಕ್ಷಿ, ಬಸವರಾಜು ಅವರಂತೂ ಹೇಳ್ಬಿಟ್ಟಿದ್ದಾರೆ ನೆಕ್ಸ್ಟ್ ಟೈಮ್ ನಾನು ಸ್ಪರ್ಧಿಸೋದಿಲ್ಲ ಅಂತ. Devendrappa Ballari reserved constituency, ST reserve ಬರುತ್ತೆ. ಶ್ರೀರಾಮುಲು ಪ್ರಯತ್ನ ಪಡ್ತಿದ್ದಾರೆ ಅಂತನೂ ಕೆಲವರು ಅಂತಾರೆ, ಇನ್ನು ಕೆಲವರು ಹೇಳ್ತಾರೆ ಇಲ್ಲ ಸ್ಪಷ್ಟವಾಗಿ ಹೇಳಿದ್ದಾರೆ ನಾನು ಆಕಾಂಕ್ಷಿ ಅಲ್ಲ ಅಂತನೂ ಅಂತಾರೆ. ಇಲ್ಲಿ ಶ್ರೀರಾಮುಲು ಅವರ ಸ್ಪರ್ಧೆ ಓಟ್ಗಳನ್ನು ಶಿಫ್ಟ್ ಮಾಡಬಲ್ಲದು. ವಿಜಯಪುರ ರಮೇಶ್ ಜಿಗಜಿಣಗಿ ಅವರು ವಯಸ್ಸಿನ ಕಾರಣಕ್ಕೋ ಇನ್ಯಾವುದೋ ಕಾರಣಕ್ಕೋ ಈ ಸಲ ಅವರಿಗೆ ಟಿಕೆಟ್ ತಪ್ಪಿಸಿದ್ರೆ ಅವ್ರು ಏನು ಮಾಡ್ತಾರೆ ಅನ್ನೋದರ ಬಗ್ಗೆ ಪ್ರಶ್ನಾರ್ಥಕ ಚಿಹ್ನೆಗಳಿದಾವೆ. ಅವರು ಏನೇನೋ ಹಿಂಟ್ ಕೊಡ್ತಾರೆ, ಪ್ರಶ್ನಾರ್ಥಕ ಚಿಹ್ನೆಗಳಿದಾವೆ. ಕಾಂಗ್ರೆಸ್ನವರು ವೇಟ್ ಮಾಡ್ತಾ ಇದ್ದಾರೆ, ರಮೇಶ್ ಜಿಗಜಿಣಗಿ ಅವರಿಗೆ ಬಿಜೆಪಿ ಅಕಸ್ಮಾತ್ ಟಿಕೆಟ್ ಕೊಡದೆ ಹೋದರೆ ಕರ್ಕೊಂಡು ಬಂದು ನಾವು ಟಿಕೆಟ್ ಕೊಡೋಣ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಅಲ್ಲಿ ಗೋವಿಂದ ಕಾರಜೋಳರು ಆಕಾಂಕ್ಷಿಯಾಗಿದ್ದಾರೆ. ಗೋವಿಂದ ಕಾರಜೋಳರು. ರಾಯಚೂರು ಅಮರೇಶ್ ನಾಯಕ್ ಹಾಲಿ ಸಂಸದ.
ಅಮರೇಶ್ ನಾಯಕರಿಗೆ ಟಿಕೆಟ್ ಇಲ್ಲದೆ ಹೋದರೆ ನಮಗೆ ಬೇಕು ಅಂತ ಶಿವನಗೌಡ ನಾಯಕು, ರಾಜುಗೌಡ ನಾಯಕು ಪ್ರಯತ್ನಿಸ್ತಾ ಇದ್ದಾರೆ. ನಾನು ಈ ಸಲ ಸ್ಪರ್ಧಿಸುವುದಿಲ್ಲ ಅನ್ನುವ ನಿರ್ಧಾರ ತೆಗೆದುಕೊಂಡಿರುವ ಮತ್ತೊಬ್ಬ ಸಂಸದ ಹಾವೇರಿಯ ಶಿವಕುಮಾರ್ ಉದಾಸಿ. ಅಲ್ಲಿ BC ಪಾಟೀಲ್ರು ಬಹಿರಂಗವಾಗಿ ಹೇಳ್ತಿದ್ದಾರೆ, ನಾನು ಆಕಾಂಕ್ಷಿ, ನನಗೆ ಟಿಕೆಟ್ ಬೇಕು ಅಂತ. ಹಿರೇಕೆರೂರಿನಿಂದ ಈ ಸಲ ಚುನಾವಣೆ ಸೋತಿರುವ BC ಪಾಟೀಲ್ರು ಹಾವೇರಿ ಲೋಕಸಭಾ ಕ್ಷೇತ್ರದ ಆಕಾಂಕ್ಷಿ. ಅನಂತಕುಮಾರ್ ಹೆಗಡೆ ಎಲ್ಲೂ ಬಹಿರಂಗವಾಗಿ ಹೇಳಿಲ್ಲ, ನಾನು ಈ ಸಲ ನಿಂತ್ಕೊಳ್ಳೋದಿಲ್ಲ, ನನಗೆ ಬೇಡ, ನಾನು ಆಕಾಂಕ್ಷಿ ಅಲ್ಲ, ಏನೂ ಹೇಳಿಲ್ಲ ಅವರು. ಆದರೆ ಪಾಲಿಟಿಕ್ಸ್ನಿಂದ ದೂರ ಉಳಿದಿದ್ದಾರೆ, ಡೇ ಟು ಡೇ ಪಾಲಿಟಿಕ್ಸ್ನಿಂದ ದೂರ ಉಳಿದಿದ್ದಾರೆ, ಎಲ್ಲೂ ಕಾಣಿಸ್ಕೊಳ್ಳೋದಿಲ್ಲ, ಎಲ್ಲೂ ಬರೋದಿಲ್ಲ, ಪಕ್ಷದ ವೇದಿಕೆಗಳಿಂದ ದೂರ ಇದ್ದಾರೆ. ವಿಧಾನಸಭಾ ಚುನಾವಣೆಯ ಪ್ರಚಾರಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅಂಕೋಲಾಕ್ ಬಂದಾಗಲೂ ಕೂಡ ಅನಂತಕುಮಾರ್ ಹೆಗಡೆ ಅವರು ಅಲ್ಲಿಗೆ ಬರಲಿಲ್ಲ. ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರವನ್ನು ಈ ಸಲ ಬದಲಿಸುವ ನಿರ್ಧಾರ ಆದರೆ ನನಗೆ ಕೊಡಿ ಅಂತ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಈಗಾಗಲೇ ಪ್ರಯತ್ನ ಶುರು ಮಾಡಿದ್ದಾರೆ. ಈಗಾಗಲೇ. ಚಾಮರಾಜನಗರ ಶ್ರೀನಿವಾಸ್ ಪ್ರಸಾದ್ ವಯಸ್ಸಿನ ಕಾರಣಕ್ಕಾಗಿ ಈ ಸಲ ಇವರಿಗೆ ಟಿಕೆಟ್ ಸಿಗೋದಿಲ್ಲ. ಆಕಾಂಕ್ಷಿಗಳ ಪಟ್ಟಿಯಲ್ಲಿ ಎನ್ ಮಹೇಶ್ ಇದ್ದಾರೆ, ಹರ್ಷವರ್ಧನ್ ಇದ್ದಾರೆ. ಎನ್ ಮಹೇಶ್ ಮತ್ತು ಹರ್ಷವರ್ಧನ್. ಹರ್ಷವರ್ಧನ್ ಶ್ರೀನಿವಾಸ್ ಪ್ರಸಾದ್ ಅವರು ಅಳಿಯ. BN ಬಚ್ಚೇಗೌಡರು ಚಿಕ್ಕಬಳ್ಳಾಪುರ, ವಯಸ್ಸಿನ ಕಾರಣ ನಾನು ಈ ಸಲ ಆಕಾಂಕ್ಷಿ ಅಲ್ಲ ಅಂತ ಅವರೇ ಹೇಳಿದ್ದಾರೆ. ಮಗ ಕಾಂಗ್ರೆಸ್ ಶಾಸಕ, ಕಾನ್ಫ್ಲಿಕ್ಟ್ ಆಫ್ ಇಂಟ್ರೆಸ್ಟ್ ಬರುತ್ತೆ ಶರತ್ ಬಚ್ಚೇಗೌಡರು. ಅಲ್ಲಿ ಡಾಕ್ಟರ್ ಕೆ ಸುಧಾಕರ್ ಟಿಕೆಟ್ಗಾಗಿ ಪ್ರಯತ್ನಿಸ್ತಾ ಇದ್ದಾರೆ. ಬೆಳಗಾವಿ ಮಂಗಳ ಅಂಗಡಿ ಅವರಿಗೆ ಕಳೆದ ಉಪಚುನಾವಣೆಯಲ್ಲಿ ಟಿಕೆಟ್ ಕೊಡುವಾಗ ಇದು ಒಂದು ಸಲ ಟಿಕೆಟ್ ಮಾತ್ರ ಅಂತ ಕಂಡೀಷನ್ ಹಾಕಿದ್ರಂತೆ. ಜಗದೀಶ್ ಶೆಟ್ಟರ್ ಬೀಗರಾಗಬೇಕು. ಜಗದೀಶ್ ಶೆಟ್ಟರ್ ಶತಪ್ರಯತ್ನ ಮಾಡಿ ಟಿಕೆಟ್ ಕೊಡಿಸಿದ್ರು, ಅದಕ್ಕಿಂತಲೂ ಶತಪ್ರಯತ್ನ ಮಾಡಿ ಗೆಲ್ಲಿಸಿದ್ರು. ತುಂಬ ಕಡಿಮೆ ಅಂತರದ ಗೆಲುವಾಯಿತು ಅವರಿಗೆ ಸತೀಶ್ ಜಾರಕಿಹೊಳಿ ಅವರ ವಿರುದ್ಧ 5,000 ಓಟಿನಿಂದ. 5,000 ಓಟು ಲೋಕಸಭಾ ಚುನಾವಣೆಯಲ್ಲಿ ಏನೇನೂ ಅಲ್ಲ, ಅಷ್ಟೇ ಓಟುಗಳ ಗೆಲುವಾಗಿದೆ. ಅವರಿಗೆ ಈ ಸಲ ಟಿಕೆಟ್ ಇಲ್ಲ ಅನ್ನೋ ಚರ್ಚೆ ಇದೆ. ಅನಿಲ್ ಬೆನಕೆ ಪ್ರಯತ್ನಿಸ್ತಾ ಇದ್ದಾರೆ.
ಬಾಗಲಕೋಟೆ PC Gaddigoudar, ಗದ್ದಿಗೌಡರಿಗೆ ಟಿಕೆಟ್ ತಪ್ಪಿಸಿದ್ರೆ ಅವ್ರು ಏನು ಮಾಡ್ತಾರೆ ಅನ್ನೋದರ ಬಗ್ಗೆ ಗೊಂದಲಗಳಿದ್ದಾವೆ ಬಿಜೆಪಿಯೊಳಗೆ. ಅಲ್ಲಿ ನನಗೊಂದು ಅವಕಾಶ ಬೇಕು ಅಂತ ಮಾಜಿ ಸಚಿವ ಮುರುಗೇಶ್ ನಿರಾಣಿ ಅಂತಿದ್ದಾರೆ. ದಾವಣಗೆರೆ GM Siddeshwar ವಯಸ್ಸಿನ ಕಾರಣಕ್ಕಾಗಿ ಟಿಕೆಟ್ ಸಿಗೋದಿಲ್ಲ ಈ ಸಲ. MP Renukacharya ಬಹಿರಂಗವಾಗಿ ಹೇಳಿದ್ದಾರೆ, ನನಗೆ ಬೇಕಾ ಟಿಕೆಟ್ ಅಂತ. ಕೊಪ್ಪಳ ಕರಡಿ ಸಂಗಣ್ಣ ಇವರದ್ದು ಪ್ರಶ್ನಾರ್ಥಕ ಚಿಹ್ನೆ. ಏನು ಮಾಡ್ತಾರೆ ಟಿಕೆಟ್ ಸಿಗದೆ, ಟಿಕೆಟ್ ಕೊಡೋದಿಲ್ಲ ಅಂದರೆ ಏನು ಮಾಡ್ತಾರೆ ಅಂತ. ಪರಣ್ಣ ಮುನುವಳ್ಳಿ ಪ್ರಯತ್ನಿಸ್ತಾ ಇದ್ದಾರೆ. ಗಂಗಾವತಿಯಿಂದ ಜನಾರ್ದನ ರೆಡ್ಡಿಯವರ ವಿರುದ್ಧ ಪರಣ್ಣ ಮುನುವಳ್ಳಿ ಚುನಾವಣೆ ಸೋತಿದ್ದಾರೆ. 13 ಕ್ಷೇತ್ರಗಳ ಲಿಸ್ಟ್ ಕೊಟ್ವಿ. 13ಕ್ಕೆ 13 ಚೇಂಜ್ ಆಗ್ಬೋದು. ಇದರ ಪೈಕಿ 4 ಕ್ಷೇತ್ರಗಳಲ್ಲಿ ಹಾಲಿ ಶಾಸಕರಿಗೆ ಸಿಗುವ ಹಾಲಿ ಸಂಸದರಿಗೆ ಸಿಗುವ ಸಾಧ್ಯತೆ ಇದೆ. ಅಂದರೆ ಮಿನಿಮಮ್ 9 ಚೇಂಜ್ ಆಗುತ್ತೆ ಅಂತ. ಯಾವ್ಯಾವ ಮಾಜಿ ಶಾಸಕರ ಆಕಾಂಕ್ಷಿಗಳು ಅನ್ನೋದನ್ನು ಹೇಳಿದ್ವಿ. ಇವರು ಕೇಳ್ತಾ ಇರುವ ಕ್ಷೇತ್ರಗಳಲ್ಲಿ ಯಾವ ಕ್ಷೇತ್ರದಲ್ಲಿ ಸಂಘಟನೆ ಜೋರಾಗಿಲ್ವೋ, ಎಲ್ಲಿ ಹಿಂದುತ್ವದ ಅಲೆ ಅನ್ನೋದಿಲ್ವೋ, ಎಲ್ಲಿ ಜಾತಿ ರಾಜಕಾರಣ ಜಾಸ್ತಿ ನಡೆಯುತ್ತೋ ಅಂಥಲ್ಲಿ ಮಾಜಿ ಶಾಸಕರನ್ನು ಕನ್ಸಿಡರ್ ಮಾಡಲಾಗತ್ತೆ. ಅಂದರೆ ಅವರ ಸ್ಪರ್ಧೆಯಿಂದ, ಅವರ ಹೆಸರಿನಿಂದ ಓಟ್ಗಳು ಜಾಸ್ತಿ ಆಗಿರ್ಬೇಕು, ಕ್ಯಾಸ್ಟ್ ಕಾಂಬಿನೇಷನ್ ಕರೆಕ್ಟಾಗಿ ಕುತ್ಕೋಬೇಕು, ಅಂಥಲ್ಲಿ ಮಾತ್ರ ಮಾಜಿ ಶಾಸಕರಿಗೆ ಟಿಕೆಟ್ ಕೊಡುವ ಆಲೋಚನೆ ಇದೆ. ಎಲ್ಲ ಮಾಜಿ ಶಾಸಕರಿಗೆ ಕೊಟ್ಟರೆ ಕಾರ್ಯಕರ್ತರು ಏನು ಅನ್ಕೋತಾರೆ? ಎಲ್ಲಿ ಹಿಂದುತ್ವದ ವೇವ್ ಇದೆಯೋ, ಎಲ್ಲಿ ಮೋದಿ ವೇವ್ ಜಾಸ್ತಿ ಇದೆಯೋ ಅಲ್ಲಿ ಹೊಸ ಹೊಸ ಮುಖಗಳಿಗೆ ಟಿಕೆಟ್ ಕೊಡ್ತಾರೆ. ಆನಂದ ಬೈದನಮನೆ ಮತ್ತು ರವಿ ಶಿವರಾಮ್ ಇಬ್ಬರು ಕೂಡ, ಬಿಜೆಪಿ ಬಿಟ್ನ ರಿಪೋರ್ಟರ್ ರವಿ ಶಿವರಾಮ್ ಇಬ್ಬರು ಕೂಡ ನೇರ ಸಂಪರ್ಕದಲ್ಲಿದ್ದಾರೆ. ಆನಂದ, 13 ಆಕಾಂಕ್ಷಿಗಳು ಎಷ್ಟು ಗಂಭೀರವಾಗಿದ್ದಾರೆ? ಈಗ CT Ravi ಎಲ್ಲೂ ಹೇಳ್ಕೊಂಡಿಲ್ಲಪ್ಪ, ಎಲ್ಲ ಹೋಗಿ ಚರ್ಚೆ ಮಾಡಿದ್ದಾರೆ ಅನ್ನೋ ಥರದ ಸುದ್ದಿನೂ ಇಲ್ಲ. ಬೆಂಗಳೂರು ಉತ್ತರದ ಮೇಲೆ ಕಣ್ಣಿದೆ ಅಂತೀವಿ ಅವರು.
ಎಸ್ ಅಜಿತ್, ಸಿಟಿ ರವಿ ಸೇರಿದ ಹಾಗೆ ಯಾರ್ಯಾರು ಬೇರೆ ಬೇರೆ ಲೋಕಸಭಾ ಕ್ಷೇತ್ರಗಳಲ್ಲಿ ಟಿಕೆಟನ್ನು ಬಯಸ್ತಾ ಇದ್ದಾರೋ ಅವರ ಬೇಡಿಕೆಗಳು ನ್ಯಾಯಸಮ್ಮತವಾಗಿರ್ತಕ್ಕಂಥ ಮತ್ತು ಈಗಿರ್ತಕ್ಕಂಥ ಸಂದರ್ಭದಲ್ಲಿ ಸಿಗತ್ತೆ ಅನ್ನುವಂಥ ವಿಶ್ವಾಸವೂ ಕೂಡ ಅವ್ರಿಗೆ ಕಾಣ್ತಾ ಇದೆ. ಆ ಕಾರಣಕ್ಕಾಗಿ ಅವರು ಒಂದು ಗಟ್ಟಿಯಾದಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಉದಾಹರಣೆಗೆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ ಯಾವಾಗಲೂ ಕೂಡ ಒಂದು ಒಕ್ಕಲಿಗರಿಗೆ ಬೆಂಬಲ ಕೊಟ್ಟಿರ್ತಕ್ಕಂಥ ಲೋಕಸಭಾ ಕ್ಷೇತ್ರ, ಇನ್ನೊಂದು ವಲಸಿಗರಿಗೆ ಅವಕಾಶವನ್ನು ಕೊಟ್ಟಿರ್ತಕ್ಕಂಥ ಕ್ಷೇತ್ರ. ಅದು ಸಾಂಗ್ಲಿಯಾನ ಆಗಿರ್ಬೋದು, DB ಚಂದ್ರೇಗೌಡರಾಗಿರ್ಬೋದು, ಮುಂದೆ ಸಹಜವಾಗಿ ಬೇರೆ ಬೇರೆ ಜಿಲ್ಲೆಗಳ ನಾಯಕರು ಎಲ್ಲರೂ ಕೂಡ ಅಲ್ಲಿ ಪ್ರಯತ್ನಗಳನ್ನು ಆಯಾ ಕಾಲಘಟ್ಟಗಳಲ್ಲಿ ಮಾಡ್ಕೊಂಡು ಬಂದಿದ್ದಾರೆ.
ಹೀಗಾಗಿಯೇ CT Ravi ತಮಗಿರ್ತಕ್ಕಂಥ ಈಗ ಆಗಿರುವಂಥ ರಾಜಕೀಯ ಹಿನ್ನಡೆಯ ಕಾರಣಕ್ಕಾಗಿ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಒಕ್ಕಲಿಗರು ಜಾಸ್ತಿ ಇದ್ದಾರೆ ಅನ್ನುವಂಥ ಹಿನ್ನೆಲೆಯಲ್ಲಿ ಮತ್ತು BJP ಒಳಗಡೆ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಒಂದು ಇಮೇಜ್ ಇರುವಂಥ ಕಾರಣಕ್ಕಾಗಿ ಬೆಂಗಳೂರಿಗೆ ಅದು ಸೂಟ್ ಆಗುತ್ತೆ ಅನ್ನುವಂಥ ಹಿನ್ನೆಲೆಯಲ್ಲಿ ಅವರು ತಮ್ಮ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅನ್ನುವಂಥ ಮಾಹಿತಿಗಳು ರಾಜಕೀಯವಾಗಿ ಕೇಳಿ ಬರ್ತಾ ಇದೆ. ಆದರೆ ಬಹಿರಂಗವಾಗಿ ಎಲ್ಲೂ ಕೂಡ CT Ravi ತನಗೆ ಈ ಸ್ಥಾನವನ್ನು ಅವಕಾಶ ಕೊಡಬೇಕು ಅನ್ನುವಂಥ ಯಾವುದೇ ಹೇಳಿಕೆಗಳು ಇದುವರೆಗೆ ಕೊಟ್ಟಿಲ್ಲ. ಆದರೆ ನಮಗಿರುವಂಥ ಮಾಹಿತಿಯ ಪ್ರಕಾರ CT Ravi ರಾಜಕೀಯವಾಗಿರುವಂಥ ಒಂದು ಮತ್ತೊಂದು ಬಾರಿ ಅವರಿಗೆ ರಾಜಕೀಯವಾಗಿರ್ತಕ್ಕ ಸ್ಥಾನಮಾನಗಳು ಸಿಗಬೇಕು ಅನ್ನುವಂಥದ್ದು ಅವರಿಗೆ ಬಹಳ ದೊಡ್ಡ ಮಟ್ಟದ ಒಂದು ಬಯಕೆ ಇದೆ. ಆ ಕಾರಣಕ್ಕಾಗಿ ಅವರು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಬಹಳ ಈಗ ಕೇಳಿರ್ತಕ್ಕಂಥ ಎಲ್ಲರನ್ನ ನಾವು ಗಮನಿಸ್ತಾ ಇದ್ರೂ ಕೂಡ ಅವರೆಲ್ಲರೂ ಕೂಡ ಈ ಬಾರಿ ಆಗಿರ್ತಕ್ಕಂಥ ಸೋಲಿನ ನಿಜವಾಗ್ಲೂ ಕೂಡ ಶಾಕಿಂಗ್ ಆಗಿರುವಂಥದ್ದು. ಅಂದರೆ ನಾವೆಲ್ಲ ಕೇಳ್ತಾ ಇರ್ತಕ್ಕಂಥ ಅಭ್ಯರ್ಥಿಗಳು ಅಂದರೆ ನಮಗೆ ಟಿಕೆಟ್ ಬೇಕು ಅಂತ ಬಯಸ್ತಾ ಇರೋರು ಎಲ್ಲರೂ ಕೂಡ ಅವರಿಗೆ ವಿಧಾನಸಭೆಯಲ್ಲಿ ಚುನಾವಣೆಯಲ್ಲಿ ಆಗಿರ್ತಕ್ಕಂಥ ಸೋಲನ್ನು ಅರಗಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. CT Ravi, BC Patil, Kageri, Rajugowda, Govinda Karjol, ಹೀಗೆ ನಾವು ಪಟ್ಟಿಯನ್ನು ಗಮನಿಸ್ತಾ ಇದ್ದರೆ ಎಲ್ಲರೂ ಕೂಡ ಈ ಬಾರಿಯ ಚುನಾವಣೆ ಅವರಿಗೆ ಶಾಕ್ ಕೊಟ್ಟಿದೆ. ಹಾಗಾಗಿ ಅವರ ಜೊತೆ ಇದ್ದಂಥ ಕಾರ್ಯಕರ್ತರೆಲ್ಲರೂ ಕೂಡ ನಿಧಾನವಾಗಿ ಸರಿತಾ ಇದ್ದಾರೆ. ರಾಜಕೀಯವಾಗಿರ್ತಕ್ಕಂಥ ಶಕ್ತಿ ಅವರ ಕ್ಷೇತ್ರದಲ್ಲಿ ಕುಂದುತ್ತಾ ಇದೆ ಮತ್ತು ಅವರ ಏನು ಅವರಿಗಿರ್ತಕ್ಕಂಥ ಪ್ರಾಬಲ್ಯ ನಿಧಾನವಾಗಿ ಕಡಿಮೆ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಒಂದು ಅವಕಾಶಗಳು ಬೇಕಾಗಿದೆ. ಅವಕಾಶ ಅವ್ರಿಗೆ ಕಾಣ್ತಾ ಇರತಕ್ಕಂಥ ಲೋಕಸಭಾ ಚುನಾವಣೆ, ಹಾಗಾಗಿಯೇ ಒಂದು ಅವಕಾಶ ಪಡ್ಕೊಳ್ಳೋಣ ಅಂತಕ್ಕಂಥ ಪ್ರಯತ್ನ ಮಾಡ್ತಾಯಿದ್ದಾರೆ. ಇನ್ನೊಂದು ಬಹಳ ಮುಖ್ಯವಾಗಿ 13 ಲೋಕಸಭಾ ಕ್ಷೇತ್ರಗಳಲ್ಲಿ 4 ಲೋಕಸಭಾ ಕ್ಷೇತ್ರಗಳಲ್ಲಿ ಮೂಲ BJಪಿಯವರು ಸಂಸದರಾಗಿಲ್ಲ. ಆ ಕಾರಣಕ್ಕಾಗಿ ಆ ಕ್ಷೇತ್ರಗಳಲ್ಲಿ ಬದಲಾವಣೆಗಳಾಗಬಹುದು ಅಂತಕ್ಕಂಥ ಚರ್ಚೆಗಳಿದೆ. ಮುಖ್ಯವಾಗಿ ರಮೇಶ್ ಜಿಗಜಿಣಗಿ ಇರ್ಬೋದು, ಬಚ್ಚೇಗೌಡರು ಇರ್ಬೋದು, ಸಂಗಣ್ಣ ಕರಡಿ, ಹೀಗೆ 4, ಶ್ರೀನಿವಾಸ ಪ್ರಸಾದ್ ಸೇರಿದಾಗೆ 4 ಏನು ಸಂಸದರಿದ್ದಾರೆ, ಇವರು ಮೂಲತಃ BJಪಿಯವರಲ್ಲ. ಆ ಕಾರಣಕ್ಕಾಗಿ BJಪಿಯ ನಾಯಕತ್ವ, ಕೇಂದ್ರ ನಾಯಕತ್ವ ಬದಲಾವಣೆಗಳನ್ನು ಮಾಡುವ ಸಂದರ್ಭದಲ್ಲಿ ಈ ಒಂದು 4 ಲೋಕಸಭಾ ಕ್ಷೇತ್ರದಲ್ಲಿ ಬದಲಾವಣೆಗೆ ಮುಂದಾಗಬಹುದು ಅನ್ನುವಂಥ ಚರ್ಚೆಗಳು ಕೂಡ ಇದೆ. ಆ ಕಾರಣಕ್ಕಾಗಿ ಆ ಕ್ಷೇತ್ರದಲ್ಲಿ ಹೆಚ್ಚು ಆಕಾಂಕ್ಷಿಗಳಿದ್ದಾರೆ. ಉದಾಹರಣೆಗೆ ಗೋವಿಂದ ಕಾರಜೋಳರಿಗೆ
ಅಂದರೆ ಮೂಲ BJP ಅಲ್ಲದೇ ಇರುವವ್ರನ್ನ ಕರ್ಕೊಂಬಂದು ಚೀಫ್ ಮಿನಿಸ್ಟ್ರೇ ಮಾಡ್ತಾರಂತೆ, MP ಮಾಡೋಕ್ಕೆ ಅಂತ.
ಮಾಡ್ತಾ ಸಹಜ. ಸೊ ಇಲ್ಲಿ ಚೇಂಜಸ್ ಆಗುತ್ತೆ ಅನ್ನುವಂಥ ಚರ್ಚೆಗಳಿದೆ.
ಹ್ಞೂ
ಹಾಗಾಗಿ ಗೋವಿಂದ ಕಾರಜೋಳರು ಬಹಳ ದೊಡ್ಡ ಮಟ್ಟದಲ್ಲಿ ಪ್ರಯತ್ನಗಳನ್ನು ಮಾಡ್ತಾರೆ ಬಿಜಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಹೇಗಾದರೂ ಅವಕಾಶ ಪಡ್ಕೊಳ್ಬೇಕು ಅಂತಕ್ಕಂಥದ್ದು. ಯಾಕಂದರೆ ಅವರಿಗೆ ಈ ಚುನಾವಣೆಯಲ್ಲಿ ಸೋಲಾಗತ್ತೆ ಅಂತಕ್ಕಂಥ ಲೆಕ್ಕಾಚಾರವೇ ಇರಲಿಲ್ಲ, ಅವರಿಗೆ ಸೋಲಾಗಿದೆ. ಹಾಗಾಗಿ ಅವರಿಗೆ ಪಾರ್ಟಿ ಒಳಗಡೆ ಸಂಘಟನಾತ್ಮಕವಾಗಿ ಬೇರೆ ಬೇರೆ ಹುದ್ದೆಗಳಿದ್ದರೂ ಕೂಡ ರಾಜಕೀಯವಾಗಿ MLA ಆಗಿರಬೇಕಾಗಿತ್ತು, ಆಗಲಿಲ್ಲ. ಆ ಕಾರಣಕ್ಕಾಗಿ ಅವರು ಹೇಗಾದರೂ ಮಾಡಿ ಒಂದು ಸದನವನ್ನು ಪ್ರವೇಶ ಮಾಡಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಈಗ ಅವರು ಬಿಜಾಪುರದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಪ್ರಯತ್ನ ಮಾಡ್ತಾರೆ. ಆ ಕಾರಣಕ್ಕಾಗಿ ಜಿಗಜಿಣಗಿ ಒಂದಷ್ಟು ಡಿಸ್ಟರ್ಬ್ ಆಗಿರ್ತಕ್ಕಂಥದ್ದು.
ಹ್ಞೂ ಹ್ಞೂ ಹ್ಞೂ
ಇನ್ನು ಬಚ್ಚೇಗೌಡರ ಕ್ಷೇತ್ರದಲ್ಲಿ ಬಚ್ಚೇಗೌಡರು ಸ್ಪರ್ಧೆ ಮಾಡದೇ ಇರುವಂಥ ಕಾರಣಕ್ಕಾಗಿ ಅಲ್ಲಿ ಕೂಡ ಸುಧಾಕರ್ ಅವರು ಒಂದು ಅವಕಾಶವನ್ನು ಪಡ್ಕೊಳ್ಬೇಕಂದ್ರೆ ನಾವು ಗಮನಿಸಬಹುದು, ಸುಧಾಕರ್ ಅವರಿಗೆ ಆಗಿರ್ತಕ್ಕಂಥ ವಿಧಾನಸಭೆ ಚುನಾವಣೆಯಲ್ಲಿ ಆಗಿರುವಂಥ ಸೋಲು ನಿಜವಾಗಲೂ ಕೂಡ ಅದು ಕೇವಲ ಅವರ ಪಕ್ಷ ಅಷ್ಟೇ ಅಲ್ಲ, ಎಲ್ಲ ರಾಜಕೀಯ ಪಕ್ಷಗಳಲ್ಲೂ ಕೂಡ ಒಂದು ಚರ್ಚೆ ಆಗಿರ್ತಕ್ಕಂಥದ್ದು. ಆ ಕಾರಣಕ್ಕಾಗಿ ಅವರು ಒಂದು ಅವಕಾಶಕ್ಕಾಗಿ ಅವರು ಡಿಮಾಂಡನ್ನು ಮಾಡ್ತಿದ್ದಾರೆ, ಕೇಳ್ತಾ ಇದ್ದಾರೆ. ಹೀಗೆ BC Patil ಇರ್ಬೋದು, ಎಲ್ಲರೂ ಕೂಡ ಚುನಾವಣೆಯಲ್ಲಿ ಆಗಿರ್ತಕ್ಕಂಥ ಸೋಲೇನಿದೆ ಮತ್ತು ಕಾರ್ಯಕರ್ತರು ಅವರಿಂದ ದೂರ ಆಗ್ತಾ ಇರ್ತಕ್ಕಂಥದ್ದು, ರಾಜಕೀಯವಾಗಿರ್ತಕ್ಕಂಥ ಶಕ್ತಿ ಕುಂದುತ್ತಾ ಇರುವಂಥ ಹಿನ್ನೆಲೆಯಲ್ಲಿ ಒಂದು ಅವಕಾಶಕ್ಕಾಗಿ ಈಗಿರ್ತಕ್ಕಂಥ ಅವಕಾಶವನ್ನು ಬಳಕೆ ಮಾಡಿಕೊಂಡು ಲೋಕಸಭೆಯಲ್ಲಿ ಸ್ಪರ್ಧೆ ಮಾಡ್ತಕ್ಕಂಥ ಲೆಕ್ಕಾಚಾರದಲ್ಲಿದ್ದಾರೆ. ನಾವು ಕಾಗೇರಿಯನ್ನು ಕೂಡ ಗಮನಿಸ್ತೇವೆ. ಅಂದರೆ ಎಲ್ಲೂ ಕೂಡ ಅನಂತಕುಮಾರ್ ಹೆಗಡೆ ನಾನು ಸ್ಪರ್ಧೆ ಮಾಡಲ್ಲ ಅಂತ ಎಲ್ಲೂ ಕೂಡ ಹೇಳಿಲ್ಲ.
ಹೇಳಿಲ್ಲ, ಹೌದು,
ಆದರೂ ಕೂಡ ಪ್ರತಿ ಬಾರಿಯೂ ಕೂಡ ಲೋಕಸಭಾ ಚುನಾವಣೆ ಬಂದಾಗ ಅನಂತಕುಮಾರ್ ಸ್ಪರ್ಧೆ ಮಾಡ್ತಾರಾ ಮಾಡಲ್ವಾ ಅಂತಕ್ಕಂಥ ಚರ್ಚೆಗಳು ಕ್ಷೇತ್ರದಲ್ಲಿ ಇದ್ದೇ ಇರುತ್ತೆ.
ಪ್ರಯತ್ನ, ಹೌದು,
ಹಾಗೆ ಕಾಗೇರಿಗೆ ಕೂಡ ದೊಡ್ಡ ಮಟ್ಟದ ಶಾಕ್ ಆಗಿದೆ. ಕಾಗೇರಿಯವರು ಈ ಬಾರಿ ಮತ್ತೊಂದು ಸಲ ಗೆಲ್ತೇನೆ ಅಂತಕ್ಕಂಥ ಲೆಕ್ಕಾಚಾರದಲ್ಲಿ 7ನೇ ಬಾರಿ ಕಂಟಿನ್ಯೂ ಗೆಲ್ತೇನೆ ಅಂತಕ್ಕಂಥ ಲೆಕ್ಕಾಚಾರದಲ್ಲಿ ಇದ್ದರು. ಆದರೆ ಅವರಿಗೆ ಸೋಲಾಗಿದೆ. ನಿಜವಾಗಲೂ ಕೂಡ ಅವರಿಗೆ ಸೋಲನ್ನು ಅರಗಿಸ್ಕೊಳ್ಳೋಕೆ ಆಗ್ತಾ ಇಲ್ಲ.
ಎಸ್,
ಆ ಕಾರಣಕ್ಕಾಗಿ ಸಿಕ್ಕ ಅವಕಾಶ ಸಿಗಬಹುದು ಅನ್ನುವಂಥ ಲೆಕ್ಕಾಚಾರದಲ್ಲಿ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಹೀಗೆ ಈ ಬಹಳ ಶಾಕಿಂಗ್ ಯಾರು ಅನುಭವಿಸಿದಾರೋ ಅವರೆಲ್ಲರೂ ಕೂಡ ಈ ಬಾರಿ ಒಂದು ಅವಕಾಶಕ್ಕಾಗಿ ಲೋಕಸಭಾ ಚುನಾವಣೆ ಕಾಯ್ತಾರೆ.
ಕಾಯ್ತಾ ಇದ್ದಾರೆ. ಎಸ್ ಎಸ್ ರವಿ ಶಿವರಾಮ್ ನೇರ ಸಂಪರ್ಕದಲ್ಲಿದ್ದಾರೆ. ರವಿ, ಏನೋ ಶಾಸಕರು ನಮ್ಮವರು ಸೋತು ಬಿಟ್ಟಿದ್ದಾರೆ, ಅವ್ರನ್ನ ಎಲ್ಲೋ ಒಂದು ಕಡೆ ಅಕಾಮಡೇಟ್ ಮಾಡಬೇಕು ಪಾಪ, ಹಾಗೆಲ್ಲ ಹೈಕಮಾಂಡ್ ಯೋಚನೆ ಮಾಡೋದೇ ಅಲ್ಲ. BJP high command ನನಗೆ ಯೋಚನೆ ಮಾಡೋದಿಲ್ಲ. ಒಂದು ಕನ್ಸಿಡರ್ ಆಗಬಹುದು ಅನ್ನೋದಾದರೆ ಪಕ್ಷಕ್ಕೆ ಅವರ ಕಾಂಟ್ರಿಬ್ಯೂಷನ್ ಏನಿತ್ತು ಅನ್ನೋದು ಒಂದು ಕನ್ಸಿಡರ್ ಆಗಬಹುದು. ಟಿಕೆಟ್ ಕೊಟ್ಟರೆ ವೈಯಕ್ತಿಕವಾಗಿ ಅವರಿಂದ ಓಟ್ ಎಷ್ಟು ಬರ್ತವೆ ಅನ್ನೋದು ಕನ್ಸಿಡರ್ ಆಗಬಹುದು. ಅದನ್ನು ಹೊರತುಪಡಿಸಿದ್ರೆ ಪಾಪ ಇವರು ಸಂಸತ್ಗಾದರೂ ಹೋಗಲಿ ಅಂತ ಮೋದಿ ಅಮಿತ್ ಶಾ ಯೋಚನೆ ಮಾಡ್ತಾರೆ ಅಂತ ನನಗೆ ಅನ್ಸೋದಿಲ್ಲ.
ಹೌದು, ನೀವು ಹೇಳಿದ್ದು 100ಕ್ಕೆ 100 ಸರಿ ಇದೆ. ಈ ಮುಖ್ಯ ಪರೀಕ್ಷೆಯಲ್ಲಿ ಫೇಲ್ ಆಗಿ ಪೂರಕ ಪರೀಕ್ಷೆಯಲ್ಲಿ ಕಾಯೋರಂತೆ ಈ ಒಂದಿಷ್ಟು ಜನ ರಾಜ್ಯ ಬಿಜೆಪಿಯಲ್ಲಿ ವಿಧಾನಸಭೆ ಚುನಾವಣೆ ಸೋತಾಗಿದೆ, ಹಾಗಾಗಿ ಲೋಕಸಭೆಗೆ ನೋಡೋಣ ಹೇಳುವಂಥ ಪ್ರಯತ್ನವನ್ನು ರಾಜಕೀಯವಾಗಿ ಮಾಡ್ತಾ ಇದ್ದಾರೆ. ಆದರೆ ಎಷ್ಟು ಜನಗಳಿಗೆ ಟಿಕೆಟನ್ನು ಕೊಡ್ತಾರೆ ಅನ್ನುವಂಥದ್ದು ಇನ್ನೂ ಕೂಡ ಕ್ವಶನ್ ಮಾರ್ಕ್.
ಎಸ್
2018ರ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ತಮಗೆ ನೆನಪಿದ್ರೆ ಅಜಿತ್, ಆಗ BS ಯಡಿಯೂರಪ್ಪನವರು ಲೋಕಸಭಾ ಸದಸ್ಯರಾಗಿದ್ದರು, ಶ್ರೀರಾಮುಲು ಲೋಕಸಭಾ ಸದಸ್ಯರಾಗಿದ್ದರು, ಅದೇ ರೀತಿ ಶೋಭಾ ಕರಂದ್ಲಾಜೆಯವರು ಕೂಡ ಆಗಿದ್ದರು. ಆಗ BS ಯಡಿಯೂರಪ್ಪನವರನ್ನ ಮತ್ತು ಶ್ರೀರಾಮುಲು ಅವರನ್ನ ಮಾತ್ರ ಕರ್ನಾಟಕಕ್ಕೆ ಕರೆದುಕೊಂಡು ಬಂದು ವಿಧಾನಸಭಾ ಚುನಾವಣೆಗೆ ಟಿಕೆಟನ್ನು ಕೊಡಲಾಗಿತ್ತು. ಆ ಸಂದರ್ಭದಲ್ಲಿಯೂ ಕೂಡ ರಾಜ್ಯದಲ್ಲಿ ಬಿಜೆಪಿ ಪರವಾದ ಅಲೆ ಇತ್ತು, ಹಾಗಾಗಿ ಚುನಾವಣೆಯನ್ನು ನಾವು ಗೆಲ್ಲಬಹುದು, ಈ ಬಾರಿ ಅಧಿಕಾರಕ್ಕೆ ಬರಬಹುದು ಎನ್ನುವಂಥ ನಿರೀಕ್ಷೆಯಲ್ಲಿದ್ದ ಅನೇಕ ನಾಯಕರುಗಳು ಆಗ ಬಹಳ ಪ್ರಯತ್ನ ಮಾಡಿದರು ಲೋಕಸಭೆಯಿಂದ ವಿಧಾನಸಭೆಗೆ ಬಂದು ಟಿಕೆಟನ್ನು ಪಡೆದು ಕಂಟೆಸ್ಟ್ ಮಾಡಬೇಕು ಅಂತ.
ಹ್ಞೂ ಹ್ಞೂ
ಆದರೆ ಆಗ ಹೈಕಮಾಂಡ್ ಅದಕ್ಕೆ ಯಾವುದಕ್ಕೂ ಕೂಡ ಸೊಪ್ಪು ಹಾಕಲಿಲ್ಲ.
ಎಸ್
ಶ್ರೀರಾಮುಲು ಅವರ ಒಬ್ಬರನ್ನ ಕರೆದುಕೊಂಡು ಬಂದರು, ವಿಧಾನಸಭಾ ಟಿಕೆಟನ್ನು ಕೊಟ್ಟರು. ಬಳ್ಳಾರಿಯಲ್ಲಿ 4-5 ಸ್ಥಾನವನ್ನು ಬಿಜೆಪಿ ಗೆಲ್ಲೋದಕ್ಕೆ ಶ್ರೀರಾಮುಲು ಅವರ ಜಾತಿ ಇರಬಹುದು, ಶ್ರೀರಾಮುಲು ಅವರ ವರ್ಚಸ್ಸಿರಬಹುದು ಮತ್ತು ಆ ಭಾಗದಲ್ಲಿ ಅವರು ಹೊಂದಿರುವಂತಹ ಸಂಘಟನೆಯ ಬಲದಿಂದ ಅದು ಪಾರ್ಟಿಗೂ ಕೂಡ ಲಾಭ ಆಯಿತು. ತಮಗೆ ನೆನಪಿದೆ ಅಂತ ಅಂದ್ಕೊಳ್ತೀನಿ, ಶ್ರೀರಾಮುಲು ಅವರು ಉಪಮುಖ್ಯಮಂತ್ರಿ ಅಂತ ಒಂದು ಬಿಂಬಿತ ಕೂಡ ಆಗಿದ್ರು. ಅದಾದ ಬಳಿಕ ಯಡಿಯೂರಪ್ಪನವರು ಸಹಜವಾಗಿ ರಾಜ್ಯಾಧ್ಯಕ್ಷರಾಗಿದ್ದರು, ಅವರು ಮುಖ್ಯಮಂತ್ರಿ ಅಭ್ಯರ್ಥಿ ಆಗಿದ್ರು, ಅವರಿಗೆ ಟಿಕೆಟನ್ನು ಕೊಡಲಾಯಿತು. ಅಜಿತ್ ನೆನಪು ಮಾಡ್ಕೊಳ್ಳಿ, ಶೋಭಾ ಕರಂದ್ಲಾಜೆಯವರು ಕೂಡ ಟಿಕೆಟನ್ನು ಕೊಟ್ಟಿರಲಿಲ್ಲ ವಿಧಾನಸಭೆಯಲ್ಲಿ ಸ್ಪರ್ಧೆಯನ್ನು ಮಾಡೋದಕ್ಕೆ ಆ ಸಂದರ್ಭದಲ್ಲಿ. ಈ ಬಾರಿ ಸರಿ ಒಂದು ರೀತಿ ಉಲ್ಟಾ ಕಾಣ್ತಾ ಇದೆ. ರಾಜ್ಯದಲ್ಲಿ ಅಧಿಕಾರವನ್ನು ಕಳೆದುಕೊಂಡಿದೆ ಬಿಜೆಪಿ, ಹೀನಾಯವಾಗಿ ಸೋಲಾಗಿದೆ. ಹೀಗಾಗಿ ಕರಡಿ ಸಂಗಣ್ಣ ಅಜಿತ್ ಈ ಬಾರಿ ಅವರು ವಿಧಾನಸಭೆಗೆ ಸ್ಪರ್ಧೆಯನ್ನು ಮಾಡಬೇಕು ಅಂತ ಇಂಗಿತವನ್ನು ವ್ಯಕ್ತಪಡಿಸಿದ್ರು ಅನೇಕ ಬಾರಿ, ಆದರೆ ಅವರಿಗೆ ಟಿಕೆಟನ್ನು ಕೊಟ್ಟಿರಲಿಲ್ಲ. ಹೀಗಾಗಿ ಈಗ ಮತ್ತೊಮ್ಮೆ ಸೋಲಾದಂಥ ಅನೇಕ ಹೆಸರುಗಳನ್ನು ನಾವು ಈಗಾಗಲೇ ತೋರಿಸಿದ್ವಿ, 13 ಜನರದ್ದು. ಅದರಲ್ಲೂ ಸ್ಪೆಷಲಿ ಉತ್ತರ ಕನ್ನಡದ ಬಗ್ಗೆ ಹೇಳಬೇಕು. ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ವಿಧಾನಸಭಾ ಟಿಕೆಟ್ ಈ ಬಾರಿ ಅವ್ರಿಗೆ ಸಿಗೋದಿಲ್ಲ ಎನ್ನುವಂಥ ಚರ್ಚೆಯಲ್ಲಿ ಅವರ ಹೆಸರು ಕೂಡ ಬಹಳ ಪ್ರಮುಖವಾಗಿತ್ತು. ಅದು ವಯಸ್ಸಿನ ಕಾರಣ, ಅನೇಕ ಬಾರಿ ಗೆದ್ದಿದ್ದಾರೆ ಎನ್ನುವಂಥದ್ದು ಕಾರಣಕ್ಕಾಗಿ, ಮತ್ತು ಬಿಜೆಪಿ ಆ ಭಾಗದಲ್ಲಿ ಸಂಘಟನೆಯ ಜೊತೆ ಜೊತೆಗೆ ಹಿಂದುತ್ವದ ಬೆಲ್ಟನ್ನು ಆಧರಿಸಿ ಅಲ್ಲಿ ಯಾರು ಕೊಟ್ಟರು ಗೆಲ್ತಾರೆ ಎನ್ನುವಂಥ ಒಂದು ನಿರ್ಧಾರಕ್ಕೆ ಬಿಜೆಪಿ ಒಂದು ಹಂತದಲ್ಲಿ ಬಂದಿತ್ತು. ಆದರೆ ಆದಂಥ ಅನೇಕ ಶೆಟ್ಟರ್ ಇರ್ಬೋದು, ಸೌದಿ ಇರ್ಬೋದು, ಇವರಿಗೆಲ್ಲರಿಗೂ ಟಿಕೆಟನ್ನು ತಪ್ಪಿಸಿದ್ರಿಂದ ಆದಂಥ ಗೊಂದಲದಿಂದಾಗಿ ಬಹುತೇಕ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಕೂಡ ಟಿಕೆಟ್ ಸಿಕ್ತು ಎನ್ನುವಂಥ ವ್ಯಾಖ್ಯಾನಗಳು ಪಾರ್ಟಿ ವಲಯದಲ್ಲಿ ಆಗ್ತಾ ಇದ್ದಾವೆ. ಈಗ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಟಿಕೆಟ್ ಕೊಟ್ಟೇ ಬಿಡ್ತಾರೆ ಅನ್ನುವಂಥದ್ದನ್ನು ಹೇಳೋದು ಬಹಳ ಕಷ್ಟ. ಅವರು ಮೊನ್ನೆ ಮಾಡಿದಂಥ ಒಂದು ಸ್ಟೇಟ್ಮೆಂಟ್ ಅನ್ನು ನೀವು ಗಮನಿಸಿ ನೋಡಿ ಅಜಿತ್. ಈ ಬಾರಿ ಯಾರು ಅಲ್ಲಿ ಸ್ಪರ್ಧೆ ಮಾಡ್ತಾರೆ ಅಂತ ಹೇಳಿದಾಗ ಅವ್ರು ಹೇಳಿದ್ರು ಅನಂತಕುಮಾರ್ ಹೆಗಡೆ ಅವರು ಇದ್ದಾರಲ್ಲ ಅಂತ. ಅನಂತಕುಮಾರ್ ಹೆಗಡೆ ಅವರು ಇದ್ದಾರಲ್ಲ ಹೇಳುವಂಥ ಹೇಳಿಕೆಯನ್ನು ಯಾಕೆ ಕೊಟ್ಟರು? ಒಂದು ವೇಳೆ ಅನಂತಕುಮಾರ್ ಹೆಗಡೆ ಅವರು ತಾನು ಸ್ಪರ್ಧೆ ಮಾಡುವುದಿಲ್ಲ ಹೇಳುವಂಥ ಮಾತನ್ನು ಬಹಿರಂಗವಾಗಿ ಪಾರ್ಟಿಗೆ ತಿಳಿಸಿದರೆ ನೆಕ್ಸ್ಟ್ ಸರ್ದಿ ತನಗೆ ಬರುತ್ತೆ, ಆಗ ಅನಂತಕುಮಾರ್ ಹೆಗಡೆ ಅವರ ಸಪೋರ್ಟ್ ತನಗೆ ಬೇಕೇ ಬೇಕಾಗುತ್ತೆ ಅನ್ನುವ ಕಾರಣಕ್ಕೋಸ್ಕರ ಒಂದು ಸಾಫ್ಟ್ ಕಾರ್ನರ್ ಅನಂತಕುಮಾರ್ ಹೆಗಡೆ ಅವರೇ ಅಭ್ಯರ್ಥಿ ಹೇಳುವಂಥ ಮಾತನ್ನ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಹೇಳಿದ್ದಾರೆ.
ಎಸ್ ಹ್ಞೂ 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 ಹ್ಞೂ
ನೀವು ರಾಜಕೀಯವಾಗಿ ಚರ್ಚೆ ಮಾಡಿದಾಗ ಅಥವಾ ರಾಜಕೀಯವಾಗಿ ಯೋಚನೆಯನ್ನು ಮಾಡಿದಾಗ ಅಜಿತ್ ಅದೇ ಅರ್ಥ ಬರ್ತವೆ.
ಎಸ್
ಅನಂತಕುಮಾರ್ ಹೆಗಡೆ ಅವರ ಸಾಥ್ ನಮಗೆ ಬೇಕಾಗತ್ತೆ, ಆ ಕಾರಣಕ್ಕೆ ಅನಂತಕುಮಾರ್ ಹೆಗಡೆ ಅವರ ಹೆಸರನ್ನು ಅವ್ರು ಹೇಳ್ತಾ ಇದ್ದಾರೆ. ಅಂದ ಮಾತ್ರಕ್ಕೆ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ಟಿಕೆಟ್ ಸಿಗತ್ತೆ ಹೇಳೋದು ಬಹಳ ಕಷ್ಟ. ಇನ್ನು ದಾವಣಗೆರೆಯಲ್ಲಿ ರೇಣುಕಾಚಾರ್ಯ ಅವರು ಕೇಳ್ತಾ ಇದ್ದಾರೆ. ಈಗ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷ ಆಗಿರೋದ್ರಿಂದ ಅವರು ಸ್ವಲ್ಪ ಸಮಾಧಾನಗೊಂಡಿದ್ದಾರೆ. ಅದಕ್ಕೂ ಪೂರ್ವದಲ್ಲಿ ಅವರು ಯಡಿಯೂರಪ್ಪ ಅವರ ಹೆಗಲ ಮೇಲೆ ಗನ್ನನ್ನು ಇಟ್ಟು ಅನೇಕ ಬಾರಿ ಆ ದಾಳಿಯನ್ನು ಮಾಡಿದರು. ಹಾಗಾಗಿ ಅವ್ರಿಗೆ ಈಗ ಟಿಕೆಟ್ ಸಿಗತ್ತೆ ಹೇಳುವಂತನ ಹೇಳೋದು ಬಹಳ ಕಷ್ಟ. ಇನ್ನು ಅಜಿತ್, ಇನ್ನೊಂದು ಚಾಮರಾಜನಗರದಲ್ಲಿ ಕಳೆದ ಬಾರಿ ತಾವು ಹೇಳ್ತಾ ಇದ್ರಿ, ಈಗ ಹಿಂದುತ್ವದ ಆಧಾರ ಇರಬಹುದು, ಅವರು ಬರುವ ವ್ಯಕ್ತಿಯ ಆಧಾರದ ಮೇಲೆ ಪಾರ್ಟಿಗೆ ಎಷ್ಟು ಹೆಚ್ಚಿಗೆ ಸೀಟ್ ಬರ್ತವೆ ಹೇಳುವಂಥ ಒಂದು ವಿಚಾರವನ್ನು ಗಮನದಲ್ಲಿಟ್ಟುಕೊಂಡು ಪಾರ್ಟಿ ಟಿಕೆಟ್ ಕೊಡೋದಾದ್ರೆ ನೀವು ಚಾಮರಾಜನಗರದಲ್ಲಿ ಶ್ರೀನಿವಾಸ ಪ್ರಸಾದ್, ಅಲ್ಲಿ ಬಿಜೆಪಿ ಆ ರೀತಿಯ ಹೇಳಿಕೊಳ್ಳುವಂಥದ್ದೇನು ಸಂಘಟನೆಯನ್ನು ಹೊಂದಿಲ್ಲ, ಆದರೆ ಅವರು ಲೋಕಸಭೆಯಲ್ಲಿ ಗೆಲುವನ್ನು ಕಂಡಿದ್ದಾರೆ.
ಹ್ಞೂ
ಹಾಗಾಗಿ ಈ ಬಾರಿ ಶ್ರೀನಿವಾಸ ಪ್ರಸಾದ್ ತಾನು ಸ್ಪರ್ಧೆ ಮಾಡೋದಿಲ್ಲ ಹೇಳುವಂಥ ಮಾತನ್ನು ಹೇಳಿದರೆ ಹೇಳಾಗಿದೆ, ಆದರೆ ಯಾರಿಗೆ ಕೊಡಬೇಕು ಟಿಕೆಟ್ ಹೇಳುವಂಥ ಮಾತನ್ನು ಶ್ರೀನಿವಾಸ ಪ್ರಸಾದ್ ಹೇಳಿದಾಗ ಅದನ್ನು ಹೈಕಮಾಂಡ್ ಸೀರಿಯಸ್ ಆಗಿ ಕನ್ಸಿಡರ್ ಮಾಡುವಂಥ ಸಾಧ್ಯತೆ ಇದೆ. ಯಾಕೆಂದರೆ ಶ್ರೀನಿವಾಸ ಪ್ರಸಾದ್ ಅಂದರೆ ಚಾಮರಾಜನಗರದಲ್ಲಿ ಬಿಜೆಪಿ ಗೆಲುವು ಬಹಳ ಕಷ್ಟವಾಗಿತ್ತು, ಅವರು ಗೆದ್ದಿದ್ದಾರೆ.
ಎಸ್ ಎಸ್
ಈ ಕಾರಣಕ್ಕಾಗಿ ಶ್ರೀನಿವಾಸ ಪ್ರಸಾದ್ ಅವರು ಹೇಳುವಂಥ ಅಭ್ಯರ್ಥಿಗೆ ಟಿಕೆಟ್ ಅನ್ನು ಕೊಡುವಂಥ ಸಾಧ್ಯತೆಗಳು ಬಹಳ ನಿಚ್ಚಳವಾಗಿದೆ. ಇನ್ನು ಆ ಹಾವೇರಿಯಿಂದ ನಾವು ತೋರಿಸ್ತಾ ಇದ್ವಿ, ಶಿವಕುಮಾರ್ ಉದಾಸಿ ಅವರು ಸ್ಪರ್ಧೆ ಮಾಡೋದಿಲ್ಲ ಅಂತ ಹೇಳುವಂಥ ಮಾತನ್ನು ಹೇಳ್ತಾ ಇದ್ದಾರೆ.
ಎಲ್ಲ let us ನಾವು ಸಿಂಗಲ್ ಸಿಂಗಲ್ ಆಗಿ ಚರ್ಚೆ ಮಾಡ್ತಾ ಹೋದರೆ ಇಡೀ ಎಪಿಸೋಡ್ ಅದೇ ಆಗ್ಬಿಡುತ್ತೆ.
ಆ ಬೊಮ್ಮಾಯಿ ಅವರ ಹೆಸರುಗಳು ಆಗಾಗ ರಾಜಕೀಯದಲ್ಲಿ.
ಟೈಮ್ ಅಷ್ಟೊಂದಿಲ್ಲ. Thank you so much Ravi.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.